ಇವತ್ತಿನ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ನಮಗೆ ಸಾಮಾನ್ಯವಾಗಿ ಕಾಡುವಂತಹ ಚರ್ಮದ ಅಲರ್ಜಿ, ತುರಿಕೆ, ಕಜ್ಜಿ ಈ ಥರ ಸಮಸ್ಯೆಗಳಿಗೆ ಒಂದು ಸಿಂಪಲ್ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಮಾಡುವಂಥದ್ದಿದು. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದರಿಂದಾಗಿ ನೀವು ನಾನು ಹಾಕುವಂತಹ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಬಹುದು. ಅದೇ ರೀತಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಚಳಿಗಾಲದಲ್ಲಿ ನಾರ್ಮಲಿ ಏನಾಗುತ್ತೆ, ತುಂಬ ಒಣ ಹವೆ ಇರುತ್ತೆ ಅಲ್ವಾ, ಗಾಳಿ ಇರುತ್ತೆ. ಈ ಥರ ಎಲ್ಲ ಆದಾಗ ಏನಾಗುತ್ತೆ, ಚರ್ಮ ತುಂಬಾ ಡ್ರೈ ಆಗುತ್ತೆ. ನಮಗೆ ನೀರು ಕೂಡ ನಾವು ಕರೆಕ್ಟಾಗಿ ಕುಡಿಯಲ್ಲ ಕೆಲವೊಮ್ಮೆ, ಅದರಿಂದಾಗಿ ಕೂಡ ಆಗುವಂತಹ ಸಂಭವ ಇರುತ್ತೆ. ಸೊ ಚರ್ಮ ತುಂಬ ಡ್ರೈ ಆದಾಗ ಕೆಲವೊಬ್ಬರಿಗೆ ಅಲ್ಲೇ ಇಚ್ಚಿಂಗ್ ಥರ ಎಲ್ಲ ಸ್ಟಾರ್ಟ್ ಆಗುತ್ತೆ, ತುಂಬ ತುರಿಕೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಅದೇ ಥರ ತುರಿಸ್ಕೊಂಡು ಗಾಯ ಥರ ಆಗುತ್ತೆ, ಅದೇ ಒಂಥರ ಕಜ್ಜಿ ಥರ ಕೂಡ ಆಗುತ್ತೆ ಕೆಲವೊಬ್ಬರಿಗೆ. ಇನ್ನು ಕೆಲವೊಂದು ಸರಿ ಏನಂತ ಹೇಳಿದರೆ, ನಾರ್ಮಲ್ ಆಗಿ ಚಳಿಗಾಲದಲ್ಲೆಲ್ಲ ಬಟ್ಟೆ ಎಲ್ಲ ಕರೆಕ್ಟಾಗಿ ಒಣಗೋದಿಲ್ಲ, ಬಿಸಿಲೆಲ್ಲ ಅಷ್ಟೊಂದಿಲ್ಲ ಆದರೆ. ಸೊ ಆ ಥರ ಆದಾಗ ಇನ್ನು ಒದ್ದೆ ಇರುವಂತಹ ಬಟ್ಟೆ ಎಲ್ಲ ಹಾಕ್ಕೊಂಡ್ರೆ ಎಲ್ಲ ಸ್ವಲ್ಪ ಫಂಗಲ್ ಇನ್ಫೆಕ್ಷನ್ ಥರ ಎಲ್ಲ ಕೂಡ ಆಗುತ್ತೆ. ಅದರಿಂದಾಗಿ ಕೂಡ ಕೆಲವೊಂದು ರೀತಿಯ ಕಜ್ಜಿ ತುರಿಕೆಗಳೆಲ್ಲ ಕಾಡ್ತಾ ಇರುತ್ತೆ. ಸೊ ಇದೆಲ್ಲದಕ್ಕೂ ಕೂಡ ನಾವು ಈ ಮನೆಮದ್ದನ್ನು ಯೂಸ್ ಮಾಡ್ಬೋದು. ಇವಾಗ ಬನ್ನಿ ಅದನ್ನ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಈ ಮನೆಮದ್ದು ಮಾಡೋದಕ್ಕೆ ನಮಗೆ ಅಲೋವೆರಾ ಬೇಕಾಗುತ್ತೆ. ನೀವು ಫ್ರೆಶ್ ಅಲೋವೆರಾ ಇದ್ದರೆ ತೊಗೊಳ್ಬಹುದು, ಇಲ್ಲ ಆದರೆ ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಕೊಳ್ಬಹುದು. ನಾವು ನಾರ್ಮಲ್ ಆಗಿ ಅಲೋವೆರಾನ ಯೂಸ್ ಮಾಡುವಾಗ ಕಟ್ ಮಾಡಿಕೊಂಡು ತಂದಮೇಲೆ ಈ ಪಾರ್ಟ್ ಇರುತ್ತಲ್ಲ, ಅಂದರೆ ಅಗಲವಾಗಿರೋ ಪಾರ್ಟ್, ಅದನ್ನ ಈ ಥರ ಕೆಳಗಡೆ ಮಾಡಿ ಇಟ್ಟಿರಬೇಕು. ಅದರಲ್ಲಿ ಸ್ವಲ್ಪ ಹಳದಿ ಹಳದಿ ಥರ ಲೋಳೆ ಥರ ಹೋಗುತ್ತೆ, ಅದು ತುಂಬ ಟಾಕ್ಸಿನ್ಸ್ ಎಲ್ಲ ಇರುತ್ತೆ ಅದರಲ್ಲಿ. ಅದನ್ನು ಹೊರಗೆ ಹಾಕಬೇಕು ಆ್ಯಕ್ಚುಲಿ. ಸೊ ಈ ಥರ ಕೆಳಗೆ ಮಾಡಿ ಒಂದು ಅರ್ಧ ಗಂಟೆ ಇಟ್ಟರೆ ಅದು ಫುಲ್ ಹೋಗಿಬಿಡುತ್ತೆ, ಆಮೇಲೆ ನಾವು ಯೂಸ್ ಮಾಡಬಹುದು. ಇವಾಗ ನಮಗೆ ಇದು ಸ್ವಲ್ಪನೇ ಸಾಕು ಆ್ಯಕ್ಚುಲಿ. ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಸೈಡ್ಸ್ ಫಸ್ಟು ಕಟ್ ಮಾಡಿ ತೆಕ್ಕೊಂಡ್ಬಿಡ್ತೀನಿ. ಇದನ್ನ ನೀಟಾಗಿ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಬೇಕು, ನಮಗೆ ತೆಗಿಯೋಕ್ಕೆ ಈಸಿ ಆಗುತ್ತೆ ಜೆಲ್ ತೆಗಿಯೋದಕ್ಕೆ. ನಮಗೆ ಒಂದು ಚಿಕ್ಕ ಪೀಸ್ ಇದ್ದರೂ ಕೂಡ ಸಾಕಾಗತ್ತಿದು. ಇದನ್ನ ಸ್ಪೂನಿಂದ ನೀಟಾಗಿ ತೆಕ್ಕೊಳ್ಬೇಕು. ನಮಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಿಕ್ಕಿದರೆ ಕೂಡ ಸಾಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಇವಾಗ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ನಾವು ನೋಡ್ಕೊಳ್ಬೇಕು, ಚೆನ್ನಾಗಿರುವಂತಹ ಕ್ವಾಲಿಟಿ ಇರೋ ಅರಿಶಿನನೇ ತೊಗೊಳ್ಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಎರಡನ್ನು.
ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲಿ ನಮಗೆ ಇಚಿಂಗ್ ಥರ ಇರುತ್ತೆ ಅಥವಾ ಕಜ್ಜಿ ಥರ ಆಗಿರುತ್ತೆ ಅಲ್ಲೆಲ್ಲ ಹಚ್ಕೊಳ್ಬೋದು. ನಾವು ಅರಿಶಿನ ಯೂಸ್ ಮಾಡಿರೋದ್ರಿಂದ ಏನಾದರೂ ಇನ್ಫೆಕ್ಷನ್ ಎಲ್ಲ ಆಗಿದ್ರೆ, ಬ್ಯಾಕ್ಟೀರಿಯಲ್ ಅಥವಾ ಫಂಗಲ್ ಇನ್ಫೆಕ್ಷನ್ ಎಲ್ಲ ಆಗಿದ್ರೆ ಎಲ್ಲನ್ನೂ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಹಾಗೆಯೇ ಅಲೋವೆರಾ ಯಾಕಂತ ಹೇಳಿದರೆ ನಾರ್ಮಲಾಗಿ ಚಳಿಗಾಲದಲ್ಲಿ ಆಗುವಂಥದ್ದೇ ತುಂಬ ಡ್ರೈ ಆಗಿ ತುರಿಕೆ ಸ್ಟಾರ್ಟ್ ಆಗೋದಲ್ವ. ಸೊ ಅಲೋವೆರಾ ನಮಗೆ ಮಾಯ್ಶ್ಚರೈಸರ್ ಥರ ಆಗುತ್ತೆ. ಸೊ ಅದನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಈ ಥರ ಮಾಡಿ ಅಪ್ಲೈ ಮಾಡಿ ಹಚ್ಕೊಂಡು ಒಂದು 15ರಿಂದ 20 ನಿಮಿಷ ಬಿಡಬೇಕು ಕರೆಕ್ಟಾಗಿ ಒಣಗೋ ತನಕ. ಆಮೇಲೆ ತಣ್ಣಗಿನ ನೀರಲ್ಲಿ ವಾಶ್ ಮಾಡೋದ್ರಿಂದ ಅಲರ್ಜಿ ಎಲ್ಲ ಆಗಿರೋದು ತುಂಬ ಬೇಗನೆ ಕಡಿಮೆ ಆಗುತ್ತೆ. ನಮಗೆ ನಾರ್ಮಲ್ ಆಗಿ ಕಾಡುವಂತಹ ಚರ್ಮದ ಅಲರ್ಜಿ ಸಮಸ್ಯೆಗೆ ಈ ಸಿಂಪಲ್ ಮನೆಮದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.